ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಾಳೆ ನಮ್ಮ bengaluru bulls ದಬಂಗ್ ದಿಲ್ಲಿಯ ಮುಂದೆ ತನ್ನ ಎರಡನೆಯ ಲೀಗ್ ಪಂದ್ಯವನ್ನು ಆಡಲಿದೆ. ಮತ್ತೆ ಈ ಪಂದ್ಯಕ್ಕಿಂತ ಮುಂಚೆ ಬುಲ್ಸಿನ ಎಲ್ಲ ಆಟಗಾರರು ನಿನ್ನೆ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಭರ್ಜರಿಯಾಗಿ ಪ್ರಾಕ್ಟೀಸ್ ಅನ್ನು ನಡೆಸಿದ್ದಾರೆ. ಹೌದು, ಪುಣೇರಿ ಪಲ್ಟನ್ಸ್ ಮುಂದೆ ಒಂದು ಕ್ಲೋಸ್ ಎನ್ಕೌಂಟರ್ ಅಲ್ಲಿ ಸೋತ ಮೇಲೆ ನಮ್ಮ ಎಲ್ಲ ಆಟಗಾರರಲ್ಲಿ ಹುಮ್ಮಸ್ಸು ಇನ್ನೂ ಕೂಡ ಜಾಸ್ತಿ ಆಗಿದೆ. ಹೌದು ಫ್ರೆಂಡ್ಸ್, ಮೊನ್ನೆ ನಮ್ಮ ಎಲ್ಲ ಆಟಗಾರರು ಜಿಮ್ಮಲ್ಲಿ ಸರಿಯಾಗಿ ಬೆವರು ನಿಲ್ಲಿಸಿದ್ದು ನಾಳೆ ದಬಂಗ್ ದಿಲ್ಲಿಯ ಮುಂದೆ ಗೂಳಿಗಳಂತೆ ಗುಮ್ಮಕ್ಕೆ ತಯಾರಾಗಿದ್ದಾರೆ. ಮತ್ತೆ ಈಗಾಗಲೇ ಎಲ್ಲ ಆಟಗಾರರಿಗೆ ತಮ್ಮ ತಮ್ಮ ರೋಲ್ ಏನಂತ ಗೊತ್ತಾಗಿದ್ದು ನಿನ್ನೆ ಕ್ಯಾಂಪಲ್ಲಿ ಪ್ರಾಕ್ಟೀಸ್ ಮ್ಯಾಚ್ ಅನ್ನು ಕೂಡ ಆಡಿದ್ದಾರೆ. ಮತ್ತೆ ಈ ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ನಮ್ಮ ಯೋಗೇಶ್ ಅಯ್ಯರ್ ಅವರು ಉತ್ತಮವಾಗಿ ಟ್ಯಾಕಲ್ಗಳನ್ನು ಮಾಡ್ತಾ ಇದ್ದರು. ಹೌದು, ಮೊದಲ ಪಂದ್ಯದಲ್ಲಿ ಇವರು ಅಷ್ಟೇನೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡಲಿಕ್ಕೆ ಆಗಿಲ್ಲ. ಆದರೆ ಈಗ ಇವರು ಪ್ರಾಕ್ಟೀಸ್ ಮ್ಯಾಚಲ್ಲಿ ನೋಡಿದರೆ ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ತನ್ನ ಅಸಲಿ ಆಟವನ್ನು ತೋರಿಸುವ ಸಾಧ್ಯತೆ ಇದೆ. ಇವರ ಜೊತೆಗೆ ನಮ್ಮ ಎಲ್ಲ ರೈಡರ್ಗಳು ಕೂಡ ಇಲ್ಲಿ ಪ್ರಾಕ್ಟೀಸ್ ಮ್ಯಾಚಲ್ಲಿ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದು ಅವರ ಮುಖದಲ್ಲಿ ಒಂದು ಜೋಶ್ ಕಾಣಿಸ್ತಾ ಇದೆ. ಮತ್ತೆ ಈ ಪ್ರಾಕ್ಟೀಸ್ ಮ್ಯಾಚಲ್ಲಿ ನಮ್ಮ ಕರ್ನಾಟಕದ ಡಿಫೆಂಡರ್ ಆಗಿರುವ ಸತ್ಯಪ್ಪ ಮಟ್ಟಿಯವರು ಕೂಡ ಭರ್ಜರಿಯಾಗಿ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, ಮೊದಲ ಪಂದ್ಯದಲ್ಲಿ ಧೀರಜ್ ನಯನ್ ಅವರು ಅಷ್ಟೇನು ಉತ್ತಮವಾದ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಡಲಿಲ್ಲ. ಹಾಗಾಗಿ ಮೋಸ್ಟ್ಲಿ ಮುಂದಿನ ಪಂದ್ಯಗಳಲ್ಲಿ ಬಿ ಸಿ ರಮೇಶ್ ಅವರು ಧೀರಜ್ ನಯನ್ ಅವರ ಬದಲಿಗೆ ಸತ್ಯಪ್ಪ ಮಟ್ಟಿ ಅವರಿಗೆ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಚಾನ್ಸ್ ಅನ್ನು ಕೊಡಬಹುದು. ಸೊ ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ಅಪ್ಡೇಟ್. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.